Hello guys, ನಾನು ನಿಮ್ಮ Manoj Kater. ಇವತ್ತಿನ ವಿಡಿಯೋದಲ್ಲಿ ನಾವು ಅಸಹಕಾರ ಚಳುವಳಿ ಬಗ್ಗೆ ತಿಳ್ಕೊಳ್ಳೋಣ. ಫೆಬ್ರವರಿ ಹತ್ತೊಂಬತ್ತು ನೂರ ಇಪ್ಪತ್ತು ನಮ್ಮ ದೇಶದ ಮುಸ್ಲಿಂ ಬಾಂಧವರಿಗೆ ಟ್ರೀಟಿ ಆಫ್ ಸೆವರಿಸ್ ಈ ಒಂದು ಒಪ್ಪಂದವು ಸಂತೃಪ್ತಿಯಾಗದೇ ಹೋದ ಪಕ್ಷದಲ್ಲಿ ಮಹಾತ್ಮ ಗಾಂಧಿಯವರು ಅಸಹಕಾರ ಚಳುವಳಿಯನ್ನು ಕೈಗೊಳ್ಳುತ್ತೇವೆ ಅಂತ ಘೋಷಣೆಯನ್ನು ಕೂಗ್ತಾರೆ. ಜೂನ್ ಹತ್ತೊಂಬತ್ತು ನೂರ ಇಪ್ಪತ್ತು ಅಲಹಾಬಾದ್ನಲ್ಲಿ ಆಲ್ ಪಾರ್ಟಿ ಕಾನ್ಫರೆನ್ಸ್ ನಡೆಯುತ್ತೆ. ಅದನ್ನು ಗಾಂಧಿಯವರು ಲೀಡ್ ಮಾಡ್ತಾರೆ. ಆಗಸ್ಟ್ ತಿಂಗಳಲ್ಲಿ ಅಸಹಕಾರ ಚಳುವಳಿ ಪ್ರಾರಂಭಗೊಳ್ತದೆ. ಆದರೆ ದುರದೃಷ್ಟವಶಾತ್ ಈ ತಿಂಗಳಲ್ಲೇ ತಿಲಕ್ ಅವರು ತಮ್ಮ ಕೊನೆಯುಸಿರೆಳಿತಾರೆ. ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತು ಈ ಒಂದು ಸಂದರ್ಭದಲ್ಲಿ ಅಸಹಕಾರ ಚಳುವಳಿಯು ಎರಡು ಹಂತದಲ್ಲಿ ನಡೆಯುತ್ತದೆ. ಮೊದಲನೇ ಹಂತದಲ್ಲಿ ಸರ್ಕಾರಿ ಶಾಲೆಗಳು ಕಾಲೇಜನ್ನು ತ್ಯಜಿಸುವುದು, ಕೋರ್ಟು ಕಚೇರಿಯನ್ನು ರದ್ದುಗೊಳಿಸಿ ಪಂಚಾಯಿತಿಯ ಮೂಲಕ ನ್ಯಾಯವನ್ನು ಕೊಡಿಸುವುದು, ಲೆಜಿಸ್ಲೇಟಿವ್ ಕೌನ್ಸಿಲನ್ನು ರದ್ದುಗೊಳಿಸುವುದು, ವಿದೇಶಿ ಬಟ್ಟೆಗಳನ್ನು ರದ್ದುಗೊಳಿಸುವುದು ಹಾಗೂ ಅದರ ಬದಲಾಗಿ ಖಾದಿಯನ್ನು ಬಳಸುವುದು. ಇದಲ್ಲದೆ ಸರ್ಕಾರಿ ಸನ್ಮಾನಗಳು, ಟೈಟಲ್ಗಳು, ಬಿರುದುಗಳು ಏನೇ ಇದ್ದರೂ ಕೂಡ ಅವನ್ನೆಲ್ಲವನ್ನು ತ್ಯಜಿಸಬೇಕು ಅಂತ ಫೇಸ್ ಒನ್ನಲ್ಲಿ ಹೇಳಲಾಗ್ತದೆ. ಫೇಸ್ ಟೂಯಿನ ಪ್ರಕಾರ ಈ ಒಂದು ಹಂತದಲ್ಲಿ ಸರ್ಕಾರಿ ಸೇವೆಗಳನ್ನು ರಿಸೈನ್ ಮಾಡುವುದು, ಟ್ಯಾಕ್ಸ್ ಪೇ ಮಾಡದೇ ಇರುವುದು ಹಾಗೂ ಹಿಂದೂ ಮುಸ್ಲಿಂ ಏಕತೆ ಹಾಗೂ ಅಸ್ಪೃಶ್ಯತೆಯ ನಿರ್ಮೂಲನೆಗಾಗಿ ಕೆಲಸ ಮಾಡುವುದು. ಇದಲ್ಲದೆ ಈ ಚಳುವಳಿಯನ್ನು ಶಾಂತ ರೀತಿಯಿಂದ ಮುನ್ನಡೆಸ್ಕೊಂಡು ಹೋಗಬೇಕು ಅಂತ ನಿರ್ಧಾರ ತಗೊಳ್ತಾರೆ. ಡಿಸೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತು ನಾಗ್ಪುರ್ ಕಾಂಗ್ರೆಸ್ ಸೆಷನ್. ಈ ಒಂದು ಸೆಷನ್ನಲ್ಲಿ ಇಲ್ಲಿಯವರೆಗೂ ಕಾಂಗ್ರೆಸ್ ಸಂವಿಧಾನಾತ್ಮಕವಾಗಿ ಹೋರಾಟ ಮಾಡ್ತಾಯಿತ್ತು. ಆದರೆ ಈಗ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಮಾಸ್ಟರ್ಗಳಾಗಿ ಬದಲಾಗಿದೆ. ಅಂದರೆ ಜನರನ್ನು ಒಗ್ಗೂಡಿಸಿಕೊಂಡು ಹೋರಾಟಕ್ಕೆ ಮುಂದಾಗಿದೆ. ಈ ಒಂದು ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರು ನಾವು ಅಸಹಕಾರ ಚಳುವಳಿಯನ್ನು ಸಂಪೂರ್ಣವಾಗಿ ಸ್ಥಾಪನೆ ಮಾಡಿದ್ದೇ ಆದಲ್ಲಿ ಒಂದು ವರ್ಷದಲ್ಲಿ ನಮಗೆ ಸ್ವರಾಜ್ಯ ಸಿಗುತ್ತದೆ ಅಂತ ಹೇಳ್ತಾರೆ. ಆದರೆ Jinnah, Annie Besant, G S Khaparde ಇವರೆಲ್ಲರೂ ಸಂವಿಧಾನಾತ್ಮಕವಾಗಿ ಹೋರಾಟ ನಡೆಸ್ತಾ ಇಲ್ಲ ಅಂತೇಳಿ ಕಾಂಗ್ರೆಸ್ನ ತ್ಯಜಿಸ್ತಾರೆ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಂತ ಹೇಳಿದರೆ, ಮಹಮ್ಮದ್ ಅಲಿ ಜಿನ್ನಾ ಅವರು ಈ ಒಂದು ಅಸಹಕಾರ ಚಳುವಳಿಯು ಸಂವಿಧಾನಾತ್ಮಕವಾಗಿ ನಡೀತಾ ಇಲ್ಲ ಅಂತೇಳಿ ಕಾಂಗ್ರೆಸ್ನ ತ್ಯಜಿಸ್ತಾರೆ. ಆದರೆ ಇದೇ ವ್ಯಕ್ತಿ ಮುಂದೊಂದು ದಿನ ಡೈರೆಕ್ಟ್ ಆ್ಯಕ್ಷನ್ ಡೇಗೆ ಕರೆ ಕೊಡ್ತಾರೆ. ಅದ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಡಿಸ್ಕಸ್ ಮಾಡೋಣ.
ಸೊ ಈಗ ಈ ಒಂದು ಅಸಹಕಾರ ಚಳುವಳಿ ಯಾವ ರೀತಿಯಾಗಿ ಹರಡಿತು ಹಾಗೂ ಇದಕ್ಕೆ ಜನರು ಯಾವ ರೀತಿ ಪ್ರತಿಕ್ರಿಯೆ ನೀಡಿದರು ಅಂತ ನೋಡೋಣ. ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಗೌರ್ಮೆಂಟ್ ಶಾಲಾ ಕಾಲೇಜುಗಳನ್ನು ತ್ಯಜಿಸಿ ರಾಷ್ಟ್ರೀಯ ಶಾಲಾ ಕಾಲೇಜುಗಳಾದಂತಹ ಜಮಿಯಾ ಮಿಲಿಯಾ, ಕಾಶಿ ವಿದ್ಯಾಪೀಠ, ಗುಜರಾತ್ ವಿದ್ಯಾಪೀಠ ಹಾಗೂ ಬಿಹಾರ್ ವಿದ್ಯಾಪೀಠಗಳಿಗೆ ಸ್ಟೂಡೆಂಟ್ಸ್ಗಳು ಜಾಯ್ನ್ ಆಗ್ತಾರೆ. ಮೋತಿಲಾಲ್ ನೆಹರು, ಜವಾಹರ್ಲಾಲ್ ನೆಹರು, ಸಿ ಆರ್ ದಾಸ್, ರಾಜಗೋಪಾಲಾಚಾರಿ, ಸೈಫುದ್ದೀನ್ ಕಿಚ್ಲು, ವಲ್ಲಭಾಯ್ ಪಟೇಲ್ ಹಾಗೂ ಮುಂತಾದ ಲಾಯರ್ಗಳು ಪ್ರಾಕ್ಟೀಸ್ ಮಾಡೋದನ್ನು ನಿಲ್ಲಿಸ್ತಾರೆ. ಇದಲ್ಲದೆ ಒಂದು ಬೆಟ್ಟದಷ್ಟು ವಿದೇಶಿ ಬಟ್ಟೆಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಸುಡಲಾಗುತ್ತದೆ. ಇದರಿಂದಾಗಿ ವಿದೇಶಿ ಬಟ್ಟೆಗಳ ಆಮದು ಕಡಿಮೆ ಆಗ್ತದೆ. ಮದ್ಯದಂಗಡಿ ಹಾಗೂ ಹೆಂಡದಂಗಡಿಗಳ ಮುಂದೆ ಹೋರಾಟ ನಡೆಯುತ್ತದೆ. ತಿಲಕ್ ಅವರು ಈ ಒಂದು ಚಳುವಳಿಯಲ್ಲಿ ಇಲ್ಲವಾದರೂ ಸಹ ಅವರ ತಿಲಕ್ ಸ್ವರಾಜ್ ಫಂಡ್ಗೆ ಒಂದು ಕೋಟಿಗೂ ಹೆಚ್ಚು ಹಣ ಸಂಗ್ರಹವಾಗುತ್ತದೆ. ಅಲಿ ಬ್ರದರ್ಸ್ ಆರ್ಮಿಯಲ್ಲಿ ಕೆಲಸ ಮಾಡುತ್ತಿದ್ದಂತಹ ಮುಸ್ಲಿಮ್ಸ್ಗೆ ನೀವು ಆರ್ಮಿಯನ್ನು ತ್ಯಜಿಸಿ ಅಂತ ಹೇಳ್ತಾರೆ. ಇದರಿಂದಾಗಿ ಅಲಿ ಬ್ರದರ್ಸ್ ಅವರನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಅರೆಸ್ಟ್ ಮಾಡಲಾಗ್ತದೆ. ಆದರೆ ಈ ಅಸಹಕಾರ ಚಳುವಳಿ ಭಾರತಾದ್ಯಂತ ಪರಿಪೂರ್ಣವಾಗಿ ಇಂಪ್ಲಿಮೆಂಟ್ ಆಗಿರಲಿಲ್ಲ. ಯಾಕೆಂದರೆ ಈ ಮಧ್ಯಮ ವರ್ಗದ ಜನತೆಯು ಸರ್ಕಾರಿ ಸೇವೆಗಳಿಂದ ರಿಸೈನ್ ಮಾಡುವುದು ಹಾಗೂ ಅವರಿಗೆ ದೊರಕಿದಂತಹ ಸನ್ಮಾನ ಬಿರುದುಗಳನ್ನು ತ್ಯಜಿಸುವುದು ಈ ಒಂದು ವಿಚಾರಗಳನ್ನು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಇನ್ನು ಬಿಸ್ನೆಸ್ ಮಂದಿ ಬಗ್ಗೆ ಹೇಳೋದಾದರೆ ಅವರಿಗೆ ಸ್ವದೇಶಿ ಬಟ್ಟೆಗಳನ್ನು ಉತ್ತೇಜನ ನೀಡುವುದು ಒಂದು ರೀತಿಯ ಲಾಭವೇ ಆಗಿದ್ದರೂ ಸಹ ಅವರು ಈ ಒಂದು ಚಳುವಳಿಗೆ ಹೇಳಿಕೊಳ್ಳುವ ಮಟ್ಟಕ್ಕೆ ಸಹಾಯ ನೀಡಲಿಲ್ಲ. ಇನ್ನು ರೈತರು ಅವರಿಗಾದ ಅವಮಾನ, ಶೋಷಣೆ ಇದರಿಂದಾಗಿ ಅವರು ಮಾತ್ರ ಈ ಜಮೀನ್ದಾರರು ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಸದಾ ಸಿದ್ಧರಾಗಿದ್ದರು. ಹಾಗೂ ಮಹಿಳೆಯರ ಬಗ್ಗೆ ಹೇಳೋದಾದರೆ ಅವರು ಪರ್ದಾ ವ್ಯವಸ್ಥೆಯಿಂದ ಹೊರಬಂದು ಅವರ ಚಿನ್ನಾಭರಣಗಳನ್ನು ತಿಲಕ್ ಫಂಡಿಗೆ ನೀಡ್ತಾರೆ. ಇದಲ್ಲದೆ ಮದ್ಯದಂಗಡಿ ಹಾಗೂ ವಿದೇಶಿ ಬಟ್ಟೆ ಅಂಗಡಿಗಳ ಮುಂದೆ ಹೋರಾಟವನ್ನು ನಡೆಸ್ತಾರೆ. ಇನ್ನು ಹಿಂದೂ ಮುಸ್ಲಿಂ ಏಕತೆಯ ಬಗ್ಗೆ ಮಾತನಾಡೋದಾದರೆ ಬ್ರಿಟಿಷರು ಅರೆಸ್ಟ್ ಮಾಡಿದ ಜನರಲ್ಲಿ ಮೂರನೆಯ ಎರಡು ಭಾಗದಷ್ಟು ಜನರು ಮುಸ್ಲಿಮರೇ ಆಗಿದ್ದರು. ಇದು ಒಂದು ರೀತಿಯಲ್ಲಿ ಹಿಂದೆಂದೂ ಕಾಣದ ಮುಂದೆಂದೂ ನೋಡದ ಘಟನೆಯಾಗಿತ್ತು. ಹಾಗೂ ಮಹಾತ್ಮ ಗಾಂಧಿಯವರು ಮುಸ್ಲಿಂ ಮಹಿಳೆಯರಿಗೆ ಹಾಗೂ ಮುಸ್ಲಿಂ ಜನತೆಗೆ ಈ ಒಂದು ಚಳುವಳಿ ಬಗ್ಗೆ ಹೋರಾಡಲಿಕ್ಕೆ ಉತ್ತೇಜನ ನೀಡ್ತಾ ಇದ್ದರು. ಈಗ ಮೇ ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಬ್ರಿಟಿಷ್ ವೈಸ್ರಾಯ್ ಆದಂತಹ ರೀಡಿಂಗ್ ಅವರು ಮಹಾತ್ಮ ಗಾಂಧಿಯವರ ಜೊತೆ ಮಾತನಾಡಲಿಕ್ಕೆ ಕರೀತಾರೆ. ವೈಸ್ರಾಯ್ ರೀಡಿಂಗ್ ಅವರ ಪ್ರಕಾರ ಅಲಿ ಬ್ರದರ್ಸ್ ತಮ್ಮ ಯಾವುದೆಲ್ಲ ಭಾಷಣದಲ್ಲಿ ಹಿಂಸೆಯನ್ನು ಸೂಚಿಸುತ್ತಾರೆಯೋ ಅದನ್ನೆಲ್ಲ ತೆಗಿಬೇಕು ಅಂತ ಮಹಾತ್ಮ ಗಾಂಧಿಯವರ ಬಳಿ ಹೇಳ್ತಾರೆ. ಆದರೆ ಈ ಒಂದು ಜಾಲಕ್ಕೆ ಮಹಾತ್ಮ ಗಾಂಧಿಯವರು ಬೀಳುವುದಿಲ್ಲ.
ಹಾಗಾಗಿ ಡಿಸೆಂಬರ್ ತಿಂಗಳಲ್ಲಿ ಮಹಾತ್ಮ ಗಾಂಧಿಯವರನ್ನು ಹೊರತುಪಡಿಸಿ ಇನ್ನು ಉಳಿದ ಎಲ್ಲ ಲೀಡರ್ಸ್ನ ಅರೆಸ್ಟ್ ಮಾಡ್ತಾರೆ, ಪ್ರೆಸ್ಸಿಗೆ ಕಡಿವಾಣ ಹಾಕ್ತಾರೆ, ಸಾರ್ವಜನಿಕ ಸಭೆಯನ್ನು ರದ್ದುಗೊಳಿಸ್ತಾರೆ. ಈಗ ಈ ಒಂದು ಚಳುವಳಿ ಕೊನೆಯ ಹಂತದಲ್ಲಿರುತ್ತದೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಅಹಮದಾಬಾದ್ ಕಾಂಗ್ರೆಸ್ ಸೆಷನ್ನಲ್ಲಿ ಹಕೀಂ ಅಜ್ಮಲ್ ಖಾನ್ ಮಹಾತ್ಮ ಗಾಂಧಿಯವರನ್ನು ಈ ಸಮಸ್ಯೆಗೆ ನೇರ ಕಾರಣ ಎಂದು ದೂಷಿಸುತ್ತಾರೆ. ಈಗ ಮಹಾತ್ಮ ಗಾಂಧಿಯವರು ಫೆಬ್ರವರಿ ಒಂದು ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಬರ್ದೋಲಿಯಲ್ಲಿ ಒಂದು ವೇಳೆ ರಾಜಕೀಯ ನಾಯಕರನ್ನು ಬಿಡುಗಡೆ ಮಾಡದೆ ಹೋದರೆ ಹಾಗೂ ಪ್ರೆಸ್ ಮೇಲೆ ಹಾಕಿರುವಂಥ ನಿರ್ಬಂಧವನ್ನು ತೆಗೆಯದೇ ಹೋದರೆ ನಾನು ನಾಗರಿಕ ಅಸಹಕಾರ ಚಳುವಳಿಯನ್ನು ಕೈಗೊಳ್ಳುತ್ತೇವೆ ಅಂತೇಳಿ ಕಟ್ಟಕಡೆಯ ಎಚ್ಚರಿಕೆಯನ್ನು ನೀಡುತ್ತಾರೆ. ಆದರೆ ಇದಾದ ನಾಲ್ಕೇ ನಾಲ್ಕು ದಿನಕ್ಕೆ ಚೌರಿ ಚೌರಾದಲ್ಲಿ ಒಂದು ಭಯಾನಕ ಘಟನೆ ನಡೆಯುತ್ತದೆ. ಇದರಿಂದಾಗಿ ಮನನೊಂದ ಮಹಾತ್ಮ ಗಾಂಧಿಯವರು, ಜನರು ಇನ್ನೂ ಸಹ ಅಹಿಂಸೆಯ ವಿಧಾನವನ್ನು ತಿಳಿದುಕೊಂಡಿಲ್ಲ, ಬ್ರಿಟಿಷರಿಗೆ ಇದೊಂದು ನೆಪ ಸಾಕು ಅವರ ಮದ್ದುಗುಂಡನ್ನು ಚಲಾಯಿಸಲು. ಇದಲ್ಲದೆ ಸರ್ಕಾರವೂ ಸಹ ಯಾವುದೇ ರೀತಿಯ ಮಾತುಕತೆಗೆ ಸಿದ್ಧರಾಗಿರಲಿಲ್ಲ. ಹಾಗಾಗಿ ಮಹಾತ್ಮ ಗಾಂಧಿಯವರು ಅಸಹಕಾರ ಚಳುವಳಿಯನ್ನು ಸಡನ್ನಾಗಿ ನಿಲ್ಲಿಸ್ಬಿಡ್ತಾರೆ. ಇದರಿಂದಾಗಿ ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು, ಸಿ ಆರ್ ದಾಸ್, ಮೋತಿಲಾಲ್ ನೆಹರು ಈ ಒಂದು ನಿರ್ಣಯಕ್ಕೆ ಇವರ ಸಹಮತಿ ಇರುವುದಿಲ್ಲ. ಮಾರ್ಚ್ ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಗಾಂಧಿಯವರನ್ನು ಅರೆಸ್ಟ್ ಮಾಡಲಾಗ್ತದೆ ಹಾಗೂ ಆರು ವರ್ಷ ಜೈಲಿನ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗ್ತದೆ. ನವೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಟರ್ಕಿಯ ಜನ ಮುಸ್ತಫಾ ಕಮಲ್ ಪಾಷಾ ಅವರ ಅಡಿಯಲ್ಲಿ ಖಲೀಫರವರನ್ನ ರಾಜನೀತಿಯಿಂದ ದೂರ ಇಡ್ತಾರೆ ಹಾಗೂ ಟರ್ಕಿಯನ್ನು ಜಾತ್ಯತೀತವಾಗಿ ಮಾಡ್ತಾರೆ. ಅಲ್ಲಿಗೆ ಖಿಲಾಫತ್ ಪ್ರಶ್ನೆಯು ಅಂತ್ಯಗೊಳ್ತದೆ. ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಖಲೀಫಾ ಪದ್ಧತಿಯನ್ನು ರದ್ದುಗೊಳಿಸಲಾಗುತ್ತದೆ ಹಾಗೂ ಯುರೋಪಿಯನ್ ಶೈಲಿಯ ಸರ್ಕಾರವನ್ನು ನಿರ್ಮಾಣ ಮಾಡಲಾಗ್ತದೆ. ಇದರಿಂದಾಗಿ ಖಿಲಾಫತ್ ಹಾಗೂ ಅಸಹಕಾರ ಚಳುವಳಿಯು ಅಂತ್ಯಗೊಳ್ತದೆ. ಸೊ ಈ ವಿಡಿಯೋ ನೋಡುವಾಗ ನಿಮಗೆ ಯಾವುದೇ ಭಾಗದಲ್ಲಿ ಇಷ್ಟ ಆಗಿದರೆ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಅದಲ್ಲದೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. Signing off Manoj Kater. Thank you.